ಚಿಕ್ಕಬಳ್ಳಾಪುರ ಲೊಕಸಭಾ ಚುನವಣಾ ಮತದಾನದ ಸ್ಟ್ರಾಂಗ್ ರೂಂಗೆ ಧಕ್ಕೆಯಾಗಿದೆ. ಮತಪೆಟ್ಟಿಗೆಯ ಸ್ಟ್ರಾಂಗ್ ರೂಂನಲ್ಲಿ ಭದ್ರತಾ ಲೋಪವಾಗಿದೆ. ದೇವನಹಳ್ಳಿ ಬಳಿ ಇರುವ ನಾಗಾರ್ಜುನ ಕಾಲೇಜಿನಲ್ಲಿರುವ ಮತಪೆಟ್ಟಿಗೆ ಮತಪೆಟ್ಟಿಗೆಗೆ ಇಟ್ಟಿರುವ ಸ್ಟ್ರಾಂಗ್ ರೂಂ ಕಿಟಕಿ ಓಪನ್ ಆಗಿದೆ. ನೆಲಮಂಗಲ ಭಾಗದ ಮತದಾನ ಪೆಟ್ಟಿಗೆ ಇಟ್ಟಿದ್ದ ಸ್ಟ್ರಾಂಗ್ ರೂಂ ಕಿಟಕಿ ರೆಕ್ಕೆಗಳು ಕಳಚಿ ಬಿದ್ದಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಘಟನೆ ನೋಡಿದ ತಕ್ಷಣ ಚುನಾವಣಾ ಅಭ್ಯರ್ಥಿಗಳಿಗೆ ಬುಲಾವ್ ಕರೆಯಲಾಗಿದ್ದು, ಎರಡು ದಿನಗಳ ಹಿಂದೆ ಕಿಟಕಿ ಕಳಚಿ ಬಿದ್ದಿರುವ ಬಗ್ಗೆ ಮಾಹಿತಿ ಇದೆ. ಚುನಾವಣಾ ಅಭ್ಯರ್ಥಿಗಳು ಏಜೆಂಟರು ಸಮ್ಮುಖದಲ್ಲಿ ಕಿಟಕಿ ರೆಕ್ಕೆಗಳ ರಿಪೇರಿ ಮಾಡಲಾಗಿದ್ದು, ಸ್ಟ್ರಾಂಗ್ ರೂಂ ಧಕ್ಕೆಯ ಬಗ್ಗೆ ಹೆಚ್ಚುವರಿ ತನಿಖೆಗೆ ಸೂಚನೆ ನೀಡಲಾಗಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಪರಿಶೀಲನೆಯನ್ನು ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರ ಲೊಕಸಭಾ ಚುನವಣಾ ಮತದಾನದ ಸ್ಟ್ರಾಂಗ್ ರೂಂಗೆ ಧಕ್ಕೆಯಾಗಿದೆ. ಮತಪೆಟ್ಟಿಗೆಯ ಸ್ಟ್ರಾಂಗ್ ರೂಂನಲ್ಲಿ ಭದ್ರತಾ ಲೋಪವಾಗಿದೆ. ದೇವನಹಳ್ಳಿ ಬಳಿ ಇರುವ ನಾಗಾರ್ಜುನ ಕಾಲೇಜಿನಲ್ಲಿರುವ ಮತಪೆಟ್ಟಿಗೆ ಮತಪೆಟ್ಟಿಗೆಗೆ ಇಟ್ಟಿರುವ ಸ್ಟ್ರಾಂಗ್ ರೂಂ ಕಿಟಕಿ ಓಪನ್ ಆಗಿದೆ. ನೆಲಮಂಗಲ ಭಾಗದ ಮತದಾನ ಪೆಟ್ಟಿಗೆ ಇಟ್ಟಿದ್ದ ಸ್ಟ್ರಾಂಗ್ ರೂಂ ಕಿಟಕಿ ರೆಕ್ಕೆಗಳು ಕಳಚಿ ಬಿದ್ದಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಘಟನೆ ನೋಡಿದ ತಕ್ಷಣ ಚುನಾವಣಾ ಅಭ್ಯರ್ಥಿಗಳಿಗೆ ಬುಲಾವ್ ಕರೆಯಲಾಗಿದ್ದು, ಎರಡು ದಿನಗಳ ಹಿಂದೆ ಕಿಟಕಿ ಕಳಚಿ ಬಿದ್ದಿರುವ ಬಗ್ಗೆ ಮಾಹಿತಿ ಇದೆ. ಚುನಾವಣಾ ಅಭ್ಯರ್ಥಿಗಳು ಏಜೆಂಟರು ಸಮ್ಮುಖದಲ್ಲಿ ಕಿಟಕಿ ರೆಕ್ಕೆಗಳ ರಿಪೇರಿ ಮಾಡಲಾಗಿದ್ದು, ಸ್ಟ್ರಾಂಗ್ ರೂಂ ಧಕ್ಕೆಯ ಬಗ್ಗೆ ಹೆಚ್ಚುವರಿ ತನಿಖೆಗೆ ಸೂಚನೆ ನೀಡಲಾಗಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಪರಿಶೀಲನೆಯನ್ನು ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರ ಲೊಕಸಭಾ ಚುನವಣಾ ಮತದಾನದ ಸ್ಟ್ರಾಂಗ್ ರೂಂಗೆ ಧಕ್ಕೆಯಾಗಿದೆ. ಮತಪೆಟ್ಟಿಗೆಯ ಸ್ಟ್ರಾಂಗ್ ರೂಂನಲ್ಲಿ ಭದ್ರತಾ ಲೋಪವಾಗಿದೆ. ದೇವನಹಳ್ಳಿ ಬಳಿ ಇರುವ ನಾಗಾರ್ಜುನ ಕಾಲೇಜಿನಲ್ಲಿರುವ ಮತಪೆಟ್ಟಿಗೆ ಮತಪೆಟ್ಟಿಗೆಗೆ ಇಟ್ಟಿರುವ ಸ್ಟ್ರಾಂಗ್ ರೂಂ ಕಿಟಕಿ ಓಪನ್ ಆಗಿದೆ. ನೆಲಮಂಗಲ ಭಾಗದ ಮತದಾನ ಪೆಟ್ಟಿಗೆ ಇಟ್ಟಿದ್ದ ಸ್ಟ್ರಾಂಗ್ ರೂಂ ಕಿಟಕಿ ರೆಕ್ಕೆಗಳು ಕಳಚಿ ಬಿದ್ದಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಘಟನೆ ನೋಡಿದ ತಕ್ಷಣ ಚುನಾವಣಾ ಅಭ್ಯರ್ಥಿಗಳಿಗೆ ಬುಲಾವ್ ಕರೆಯಲಾಗಿದ್ದು, ಎರಡು ದಿನಗಳ ಹಿಂದೆ ಕಿಟಕಿ ಕಳಚಿ ಬಿದ್ದಿರುವ ಬಗ್ಗೆ ಮಾಹಿತಿ ಇದೆ. ಚುನಾವಣಾ ಅಭ್ಯರ್ಥಿಗಳು ಏಜೆಂಟರು ಸಮ್ಮುಖದಲ್ಲಿ ಕಿಟಕಿ ರೆಕ್ಕೆಗಳ ರಿಪೇರಿ ಮಾಡಲಾಗಿದ್ದು, ಸ್ಟ್ರಾಂಗ್ ರೂಂ ಧಕ್ಕೆಯ ಬಗ್ಗೆ ಹೆಚ್ಚುವರಿ ತನಿಖೆಗೆ ಸೂಚನೆ ನೀಡಲಾಗಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಪರಿಶೀಲನೆಯನ್ನು ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರ ಲೊಕಸಭಾ ಚುನವಣಾ ಮತದಾನದ ಸ್ಟ್ರಾಂಗ್ ರೂಂಗೆ ಧಕ್ಕೆಯಾಗಿದೆ. ಮತಪೆಟ್ಟಿಗೆಯ ಸ್ಟ್ರಾಂಗ್ ರೂಂನಲ್ಲಿ ಭದ್ರತಾ ಲೋಪವಾಗಿದೆ. ದೇವನಹಳ್ಳಿ ಬಳಿ ಇರುವ ನಾಗಾರ್ಜುನ ಕಾಲೇಜಿನಲ್ಲಿರುವ ಮತಪೆಟ್ಟಿಗೆ ಮತಪೆಟ್ಟಿಗೆಗೆ ಇಟ್ಟಿರುವ ಸ್ಟ್ರಾಂಗ್ ರೂಂ ಕಿಟಕಿ ಓಪನ್ ಆಗಿದೆ. ನೆಲಮಂಗಲ ಭಾಗದ ಮತದಾನ ಪೆಟ್ಟಿಗೆ ಇಟ್ಟಿದ್ದ ಸ್ಟ್ರಾಂಗ್ ರೂಂ ಕಿಟಕಿ ರೆಕ್ಕೆಗಳು ಕಳಚಿ ಬಿದ್ದಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಘಟನೆ ನೋಡಿದ ತಕ್ಷಣ ಚುನಾವಣಾ ಅಭ್ಯರ್ಥಿಗಳಿಗೆ ಬುಲಾವ್ ಕರೆಯಲಾಗಿದ್ದು, ಎರಡು ದಿನಗಳ ಹಿಂದೆ ಕಿಟಕಿ ಕಳಚಿ ಬಿದ್ದಿರುವ ಬಗ್ಗೆ ಮಾಹಿತಿ ಇದೆ. ಚುನಾವಣಾ ಅಭ್ಯರ್ಥಿಗಳು ಏಜೆಂಟರು ಸಮ್ಮುಖದಲ್ಲಿ ಕಿಟಕಿ ರೆಕ್ಕೆಗಳ ರಿಪೇರಿ ಮಾಡಲಾಗಿದ್ದು, ಸ್ಟ್ರಾಂಗ್ ರೂಂ ಧಕ್ಕೆಯ ಬಗ್ಗೆ ಹೆಚ್ಚುವರಿ ತನಿಖೆಗೆ ಸೂಚನೆ ನೀಡಲಾಗಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಪರಿಶೀಲನೆಯನ್ನು ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರ ಲೊಕಸಭಾ ಚುನವಣಾ ಮತದಾನದ ಸ್ಟ್ರಾಂಗ್ ರೂಂಗೆ ಧಕ್ಕೆಯಾಗಿದೆ. ಮತಪೆಟ್ಟಿಗೆಯ ಸ್ಟ್ರಾಂಗ್ ರೂಂನಲ್ಲಿ ಭದ್ರತಾ ಲೋಪವಾಗಿದೆ. ದೇವನಹಳ್ಳಿ ಬಳಿ ಇರುವ ನಾಗಾರ್ಜುನ ಕಾಲೇಜಿನಲ್ಲಿರುವ ಮತಪೆಟ್ಟಿಗೆ ಮತಪೆಟ್ಟಿಗೆಗೆ ಇಟ್ಟಿರುವ ಸ್ಟ್ರಾಂಗ್ ರೂಂ ಕಿಟಕಿ ಓಪನ್ ಆಗಿದೆ. ನೆಲಮಂಗಲ ಭಾಗದ ಮತದಾನ ಪೆಟ್ಟಿಗೆ ಇಟ್ಟಿದ್ದ ಸ್ಟ್ರಾಂಗ್ ರೂಂ ಕಿಟಕಿ ರೆಕ್ಕೆಗಳು ಕಳಚಿ ಬಿದ್ದಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಘಟನೆ ನೋಡಿದ ತಕ್ಷಣ ಚುನಾವಣಾ ಅಭ್ಯರ್ಥಿಗಳಿಗೆ ಬುಲಾವ್ ಕರೆಯಲಾಗಿದ್ದು, ಎರಡು ದಿನಗಳ ಹಿಂದೆ ಕಿಟಕಿ ಕಳಚಿ ಬಿದ್ದಿರುವ ಬಗ್ಗೆ ಮಾಹಿತಿ ಇದೆ. ಚುನಾವಣಾ ಅಭ್ಯರ್ಥಿಗಳು ಏಜೆಂಟರು ಸಮ್ಮುಖದಲ್ಲಿ ಕಿಟಕಿ ರೆಕ್ಕೆಗಳ ರಿಪೇರಿ ಮಾಡಲಾಗಿದ್ದು, ಸ್ಟ್ರಾಂಗ್ ರೂಂ ಧಕ್ಕೆಯ ಬಗ್ಗೆ ಹೆಚ್ಚುವರಿ ತನಿಖೆಗೆ ಸೂಚನೆ ನೀಡಲಾಗಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಪರಿಶೀಲನೆಯನ್ನು ನಡೆಸಿದ್ದಾರೆ.
ಚಿಕ್ಕಬಳ್ಳಾಪುರ ಲೊಕಸಭಾ ಚುನವಣಾ ಮತದಾನದ ಸ್ಟ್ರಾಂಗ್ ರೂಂಗೆ ಧಕ್ಕೆಯಾಗಿದೆ. ಮತಪೆಟ್ಟಿಗೆಯ ಸ್ಟ್ರಾಂಗ್ ರೂಂನಲ್ಲಿ ಭದ್ರತಾ ಲೋಪವಾಗಿದೆ. ದೇವನಹಳ್ಳಿ ಬಳಿ ಇರುವ ನಾಗಾರ್ಜುನ ಕಾಲೇಜಿನಲ್ಲಿರುವ ಮತಪೆಟ್ಟಿಗೆ ಮತಪೆಟ್ಟಿಗೆಗೆ ಇಟ್ಟಿರುವ ಸ್ಟ್ರಾಂಗ್ ರೂಂ ಕಿಟಕಿ ಓಪನ್ ಆಗಿದೆ. ನೆಲಮಂಗಲ ಭಾಗದ ಮತದಾನ ಪೆಟ್ಟಿಗೆ ಇಟ್ಟಿದ್ದ ಸ್ಟ್ರಾಂಗ್ ರೂಂ ಕಿಟಕಿ ರೆಕ್ಕೆಗಳು ಕಳಚಿ ಬಿದ್ದಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಘಟನೆ ನೋಡಿದ ತಕ್ಷಣ ಚುನಾವಣಾ ಅಭ್ಯರ್ಥಿಗಳಿಗೆ ಬುಲಾವ್ ಕರೆಯಲಾಗಿದ್ದು, ಎರಡು ದಿನಗಳ ಹಿಂದೆ ಕಿಟಕಿ ಕಳಚಿ ಬಿದ್ದಿರುವ ಬಗ್ಗೆ ಮಾಹಿತಿ ಇದೆ. ಚುನಾವಣಾ ಅಭ್ಯರ್ಥಿಗಳು ಏಜೆಂಟರು ಸಮ್ಮುಖದಲ್ಲಿ ಕಿಟಕಿ ರೆಕ್ಕೆಗಳ ರಿಪೇರಿ ಮಾಡಲಾಗಿದ್ದು, ಸ್ಟ್ರಾಂಗ್ ರೂಂ ಧಕ್ಕೆಯ ಬಗ್ಗೆ ಹೆಚ್ಚುವರಿ ತನಿಖೆಗೆ ಸೂಚನೆ ನೀಡಲಾಗಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಪರಿಶೀಲನೆಯನ್ನು ನಡೆಸಿದ್ದಾರೆ.